ಹೊಸ ಜಾಗ ಅಂತ ಹಂಗೆ. ಹಾಂ, ಈಗ ಎಷ್ಟೆಲ್ಲಾಗಿದೆ?
ಈಗ ಕಡೆ ಬಿದ್ದದಣ್ಣ.
ಕಡೆ ಬಿದ್ದದೆ. ಮಾತಾಡ್ಬೇಕಾ? ನೀನೇ ಮಾತಾಡ್ತೀಯ, ಯಾರು ಮಾತಾಡ್ತಾರೆ?
ಇಲ್ಲ ಇಲ್ಲ, ನಮ್ಮ ಅಪ್ಪರ್ ಬಂದಾರೆ ಇವಾಗ.
ಎಲ್ಲಿದ್ದಾರೆ?
ಅಲ್ಲಿ ನಾಷ್ಟ ಮಾಡ್ಕೊಂಡು.
ಹೌದಾ, ಬರಲಿ ಬರಲಿ ಹಂಗಾರೆ.
ಯಾಕೋ ಒಂದ್ ಎರಡು ಸತಿ ಈಟ್ ಕೊಡಿಸ್ತೇನೆ ನಿಂತ್ಕರ್ಲಿಲ್ಲ ನಾವು ಪಾರಬುಳ ಅಂತ ಹೊಸ ಕೊಟ್ಬಿಟ್ಟು ಕರ
ಹಿಡ್ಕ
ಅಲ್ಲಿ ಬಾ, ಅಲ್ಲಿ ಹೋಗ, ಏನು ಮಾಡಲ್ಲ, ಹಿಡ್ಕ ಎಲ್ಲಿ ಸ್ವಲ್ಪ ಸರ್.
ಅಣ್ಣ ಕಡೆ.
ಅಣ್ಣ ಆರಾಮಿದ್ದೀರಾ?
ಹಾಂ ಅಣ್ಣ ಆರಾಮು, ನೀವು?
ಹಾಂ, ಆರಾಮ ಆರಾಮು. ಏ ಭಾರಿ ಆಗ್ಬಿಟ್ಟಿದ್ದಾನೆ.
ಹೇಳಿ. ಹ್ಞೂ ಅಣ್ಣ, ಭಾರಿ ಆಗೋನೆ ಈ ಸಲ.
ಹಾಂ ಹಾಂ, ಮಾಗಡಿ ಕೆಂಪೇಗೌಡರದ್ದೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಬಂದ್ರಾ?
ಅಣ್ಣ ಇವತ್ತೇ ಜಾತ್ರೆ ಹಾಗಾಗಿ
ಹಾಂ ಹಾಂ
ನಮ್ದು Indian cow channel.
ಒಂದು ಓರಿ ಮೊದಲೇ ಹಾಕಿದ್ದು, ಈ ಓರಿ ಇವತ್ತೇ ಹಾಕಿದ್ದು ಜಾತ್ರೆಗೆ.
ಹಾಂ,
ಎಲ್ಲ ಕೇಳಿದ್ರು, ಅದಕ್ಕೋಸ್ಕರ ಹಾಕೋ ಜಾತ್ರೆಗೆ.
ಓಕೆ. ಹಾಂ, ಪ್ರದರ್ಶನಕ್ಕೆ ಮಾರಲ್ಲ.
ಪ್ರದರ್ಶನಕ್ಕೆ ಮಾತ್ರ ಅಷ್ಟೇ, ಏನು ಮಾರಲ್ಲ. ಹ್ಞೂ
ಯಾರು ಕೇಳಿ ರೇಟ್ ಏನು ಹೇಳ್ತೀರಾ?
ಅಣ್ಣ ವ್ಯಾಪಾರನೇ ಹೇಳಲ್ಲ ಅಣ್ಣ, ಮನೆಗೆ ಮಡಿಕೊಂಡಿರ್ತೀವಿ, ಇರೋ ತಕೊಂಡು ಕೊಡಲ್ಲ ಇದು.
ಹೇಳಲ್ಲ. ಹೌದು ಹೇಳ್ರಿ. ಹೌದೌದು, ಅಷ್ಟು ಚೆನ್ನಾಗಿದೆ ಅದು.
ಹ್ಞೂ
ಹಾಂ, ಅಷ್ಟು ಹೆಸರು ಮಾಡಿದೆ.
ಅಣ್ಣ ಹೆಸರು ಮಾಡಿದ್ದು ಒಳ್ಳೊಳ್ಳೆ ಕರ ಬಿದ್ದೇವೆ, ಒಳ್ಳೊಳ್ಳೆ ಕರ ಮಾರೋರೆ.
ಹೌದೌದು. ಹಾಂ,
ಹ್ಞೂ ಒಳ್ಳೊಳ್ಳೆ ಇದಕ್ಕೆ ಹೆಣ್ಗರ ಬಿದ್ದೇವೆ, ಓರ್ಗರ ಬಿದ್ದರು, ಒಳ್ಳೊಳ್ಳೆ ದುಡ್ಗು ಮಾರೋರೆ.
ನಿಮ್ಮ ಮನೇಲಿ ಎಷ್ಟು ವರ್ಷದಿಂದ?
ಅಣ್ಣ ಇದು ಬಂದು ಅಲ್ಲಿಗೆ 4 ವರ್ಷ ಆಯ್ತು ಅಣ್ಣ, 4 ವರ್ಷ ಆಯಿತು ಮಾಗಡಿಗೆ.
4 ವರ್ಷ ಆಯ್ತಲ್ಲ? ಅದೇ.
ಹ್ಞೂ
ಒಳ್ಳೆ ಹೆಸರಿಟ್ಟಿದ್ದೀರಾ.
ಹ್ಞೂ ಅಣ್ಣ.
ಹಾಂ, ಚೆನ್ನಾಗಿದೆ, ಒಳ್ಳೆ ಗುಣ ಅಲ್ಲ?
ಅಣ್ಣ ಗುಣ ಮಾತ್ರ ಇದು ಹೊಸಬ ಒಂದು ಸ್ವಲ್ಪ ಸಿರಪುರ ಅಂತಿದೆ ಅಷ್ಟು ಬಿಟ್ಟರೆ
ಹಾಂ, ಅನ್ಬೇಕು, ಅಷ್ಟು ಅಷ್ಟು ಇರಬೇಕಲ್ವಾ?
ಇನ್ನು ಮಿಕ್ತವ್ರಿಗೆ ಮನೇಲಿ ಯಾರು ಹಿಡ್ಕೋಬೋದು, ಅದರಲ್ಲಿ ಏನು ಮಾತಾಡೋಂಗಿಲ್ಲ ಯಾರು.
ಅದೇ ಅದೇ. ಹಾಂ ಹಾಂ, ನಾಟಿ ಹೋರಿನ ಮೇಲೆ ಅಷ್ಟು ಸಿರುಗುಡೋದು ಇರದೇ ಇರುತ್ತೆ, ಇರಬೇಕದು.
ಹ್ಞೂ ಇನ್ನೊಂದು ಊರು ಆ ಪಕ್ಕದಲ್ಲೂ ಇದೆ ನಮ್ಮ ಮನೇಲಿ.
ಹಾಂ, ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರು ಸರ್ ಹೇಳಿ.
ಅಣ್ಣ ಮಾಗಡಿ ಬೈಚಾಪುರ ಊರು, ಓರಿ ಕುಮಾರ ಅಂದ್ಬಿಟ್ಟೆ ಫೇಮಸ್ಸು.
ಹಾಂ ಹಾಂ, ಅದೇ
ಮೊಬೈಲ್ ನಂಬರು ಹೇಳು. ಹ್ಞೂ
9880237102.
ಅದು ಅಲ್ಲಿ ಅದು
ಅದಕ್ಕೆ ನಿಂತ್ಕೊ ಅಣ್ಣ, ಅದಕ್ಕೆ ನಿಂತ್ಕೊಳ್ಳೋಣ. ಎತ್ಕಟ್ಟ ಎತ್ಕಟ್ಟ ಮಗ್ಳಿಗೆ ಹೋಗೋಣ ಆ ಕಡೆಗೆ.
ಇದು ಮನೆ ಹುಟ್ಟಿದ್ದ ಹೆಂಗೆ ಇದು ತಂದಿದ್ದು?
ಇಲ್ಲ ಅಣ್ಣ, ತಂದಿದ್ದು.
ಹಾಂ ಹಾಂ, ಇದಕ್ಕೆ ಎಷ್ಟು ಹೇಳ್ತೀರಾ?
ಇದಕ್ಕೆ 1 ಲಕ್ಷ ಹೇಳ್ತಿದ್ದೀವಿ ಅಣ್ಣ.
ಇದು ಇನ್ನೂ ಒಂದು ವರ್ಷ ಬೇಕು ಅಲ್ಲ?
ಇನ್ನೆಲ್ಲ
ಹಾಂ, ಅದೇ ಅದೇ.
ಹೇಳಪ್ಪ. ಹಾಂ ಹಾಂ, ಈಗ ಕಟ್ತದೆ ಯಾಕೆ? ಆಯ್ತು ಇಲ್ಲಿ ತಗೋಬಾ, ಆಯ್ತು ಮಾಡಿಸ್ಕೊಡ್ತೀನಿ. ನೀ ತಗೋಬಾರಪ್ಪ, ಮಾಡಿಸ್ಕೊಡ್ತೀನಿ. ಹ್ಞೂ
ಹ್ಞೂ, ಹಾಂ, ಇರಲಿ ಇರಲಿ, ಅದು ಪಾಪ ಹೊಸ ಜಾಗ ಅಲ್ವಾ, ಮತ್ತು ದನಗಳೆಲ್ಲ ನೋಡ್ತಿರ್ತದಲ್ಲ, ಹಾಂ, ಅದಕ್ಕೆ ಇರುತ್ತೆ. ಇವು ಎಷ್ಟು ಹೇಳ್ತೀರಾ? ಇವು ಎಷ್ಟು ಹೇಳ್ತೀರಾ?
ಅಣ್ಣ 75,000 ಹೇಳ್ತಾ ಇದ್ದೆ, ಕೊಟ್ಟೋಣ ಕೊಟ್ಟೋಣ.
ಕೊಟ್ರಾ? ಮೇಯ್ಬೇಕು ಇನ್ನು.
ಏನೋ ಮೇಯ್ಬೇಕು, ಜಾತಿ ಪಾತಿ ಸರಿ ಅಂದ್ಬಿಟ್ಟು ಮೊನ್ನೆ ಹಿಡ್ಕೊಂಡು ಈಗ ನಮ್ಮ ಕೈ ಇನ್ನೂ ಒಂದು ತಿಂಗಳು ಮುಂಚೆ ಸಿಗ್ಬೇಕಾಯ್ತು ಇವತ್ತು.
ಅದೇ ಅದೇ. ಹಾಂ ಹಾಂ, ಅದೇ ಅದೇ. ಒಂದು ತಿಂಗಳು ಮೇಯ್ಸಿದ್ರೆ ಒಳ್ಳೆ ಕರುಗಳಾಗ್ತವೆ.
ಹ್ಞೂ ಒಳ್ಳೆ ಕಡ್ಸಾಗ ಒಳ್ಳೆ ಜಾತಿ ಪಾತಿ ಚಂದ ಅಲ್ವಣ್ಣ, ಸಣ್ಣ ಗುಂಡೆ.
ಹೌದು ಹೌದೌದು, ಚೆನ್ನಾಗಿದೆ. ಹಾಂ.
ಹ್ಞೂ.